ಎಸ್, ಮಾತಿನ ಭರದಲ್ಲಿ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು HD Kumaraswamy ಅವರ ಹಾರ್ಟ್ ಆಪರೇಷನ್ಗೆ ವ್ಯಂಗ್ಯವಾಡಿರುವಂತಹ ವಿಚಾರ ಈಗ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ಚುನಾವಣೆ ಬಂದ್ರೆ ಸಾಕು ಎಚ್ ಡಿ ಕೆ ಆಸ್ಪತ್ರೆಗೆ ಸೇರ್ತಾರೆ, ಮೂರೇ ದಿನದಲ್ಲಿ H D K heart operation ಆಗುತ್ತೆ, ನಾಲ್ಕನೇ ದಿನಕ್ಕೆ ಇಡೀ ರಾಜ್ಯವನ್ನ ಸುತ್ತಾರೆ, ಅದು ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ ಶ್ರೀರಂಗಪಟ್ಟಣ ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡ ಅವರು. ಈ ರೀತಿಯಾಗಿ ಉಡಾಫಿಯಾದಂತಹ ಹೇಳಿಕೆಯನ್ನ ನೀಡಿರೋದು ಈಗ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ಸಚಿವ ಚಲುವರಾಯಸ್ವಾಮಿಗೂ ಸಹ ಕೂಡ ಸೇಮ್ ಇದೇ ರೀತಿಯಾದಂತಹ ಕಾಯಿಲೆ ಇದೆ. ಅವರು ಆಸ್ಪತ್ರೆಗೆ ಏನಾದ್ರೂ ಹೋದ್ರೆ ಒಂದ್ ತಿಂಗಳು ಬರೋದಿಲ್ಲ, ಎಚ್ ಡಿ ಕೆ ಹೇಗೆ ಎರಡೇ ದಿನದಲ್ಲಿ ಆಸ್ಪತ್ರೆಯಿಂದ ಬರ್ತಾರೆ ಅಂತ HD Kumaraswamy ಅವರು ಕಳೆದ ಕೆಲವು ದಿನಗಳ ಹಿಂದೆ ಹಾರ್ಟ್ ಆಪರೇಷನ್ ಅನ್ನ ಮಾಡಿಸ್ಕೊಳ್ಳೋದಕ್ಕೆ ಚೆನ್ನೈಗೆ ಹೋಗಿದ್ರು, ನಿಮಗೆ ನೆನಪಿರ್ಬೋದು. ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ಶಾಸಕ ಬಂಡಿ ಸಿದ್ದೇಗೌಡ ಈ ರೀತಿಯಾಗಿ ವ್ಯಂಗ್ಯವಾಡಿದ್ದಾರೆ. ಇದು ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ.
ಎಸ್, ಶ್ರೀರಂಗಪಟ್ಟಣದ ಶಾಸಕರ ಈ ಹೇಳಿಕೆ ಭಾರಿ ಆಕ್ಷೇಪಕ ವ್ಯಕ್ತ ಆಗಿದೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪ್ರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅರ್ಥ ಆಯ್ತಲ್ಲ ಕಣೆ. ಯಾರು ಹಾರ್ಟ್ ಪೇಷಂಟ್ಸು, ಈಗ ಚೆಲುವಣ್ಣ ಇಲ್ಲೇ ಕೂತವನೆ, ಚೆಲುವಣ್ಣಂಗೆ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಂಗೆ ಇರ್ತಕ್ಕಂಥದ್ದು. ನಾ ಏನು ಇವ್ ಇವನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದರೂ ಈಚೆಗೆ ಬರೋಲ್ಲ. ಅದು ಹೆಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನಗಂತೂ ಗೊತ್ತಾಯ್ತಲ್ಲ. ಸುಮ್ಮನೆ ಏನಾರು ಒಂದು.
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಮಾಜಿ ಸಚಿವರಾದಂತಹ ಸಿ ಎಸ್ ಪುಟ್ಟರಾಜ್ ಅವರು ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಈಗ ಶಾಸಕರಾದಂತಹ ರಮೇಶ್ ಬಂಡಿಸಿದ್ದೇಗೌಡರ ಮಾತನ್ನ ಕೇಳಿಸ್ಕೊಂಡಿದ್ರಿ ಅಂತ ಅನ್ಕೋತೀನಿ. ಕುಮಾರಸ್ವಾಮಿ ಅವರ ಆರೋಗ್ಯದ ಕುರಿತಾಗಿ ಅವರು ಮಾತನಾಡಿದ್ದಾರೆ, ಇದೊಂದು ನಾಟಕ ಅನ್ನೋ ಅರ್ಥದಲ್ಲಿ ಮಾತನಾಡ್ತಿದ್ದಾರೆ.
ಅವನ್ಗೆ
ಈ ಹೇಳಿಕೆ ಬಗ್ಗೆ ಏನ್ ಹೇಳ್ತೀರಿ?
ಕನಿಷ್ಠ ಅವನ್ಗೆ ಕನಿಷ್ಠ ಜ್ಞಾನ ಇದ್ರು ಇಂಥ ಹೇಳಿಕೆಗಳ ಕೊಡೋದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಅಮ್ಮ.
ಹ್ಮ್
ಗೊತ್ತಕ್ಕ ಇಂಥವ್ರನ್ನ ಲೀಡರ್ ಮಾಡ್ಲಿಕ್ಕೆ ಹೋಗಿ ಅಂಬರೀಷ್ ಅವ್ರನ್ನ ಅವತ್ತು ಆ ಕ್ಷೇತ್ರದಲ್ಲಿ ಸೋಲಿಸಿದಂತ ಸಂದರ್ಭದಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆ ಗಂಟೆ ಕರ್ಕೊಂಡೋಗಿ ಕುಮಾರಣ್ಣ ಹಳ್ಳಿ ಸುತ್ತಿದ್ದಾನೆ ಪುಣ್ಯಾತ್ಮ.
ಹ್ಮ್ ಹ್ಮ್
ಅವತ್ತಿಂದನೇ ಅವ್ರ ಆರೋಗ್ಯ ಕ್ಷೀಣಿಸ್ತಾ ಬಂತು.
ಹ್ಮ್
ಇಂಥವ್ರನ್ನ ಲೀಡರ್ ಮಾಡಿಕ್ ಹೋಗಿ ಇವತ್ತು ಕುಮಾರಸ್ವಾಮಿ ಅವರು ಆರೋಗ್ಯದ ವ್ಯವಸ್ಥೆಯಲ್ಲಿ ಇವತ್ತು ನೋವು ಅನುಭವಿಸ್ತಾ ಇದ್ದಾರೆ.
ಹ್ಮ್
ನಾವು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಜಿ ಟಿ ದೇವೇಗೌಡರು ಹೋಗಿ ಒಂದು ಬೆಳಿಗ್ಗೆಯಿಂದ ಸಂಜೆ ಗಂಟೆ ಅವತ್ತು ಹಾಸ್ಪಿಟಲ್ ಇದ್ದೀವಿ.
ಹ್ಮ್
ಆ ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಿದ್ದಂತ ಪರಿಸ್ಥಿತಿ ನೋಡಿದ್ರೆ ನಮ್ ಮೈ ಜುಮ್ ಅಂತ ಆಯ್ತು.
ಹ್ಮ್
ಇವತ್ತು ಹೊಸ ಟೆಕ್ನಾಲಜಿ ಪ್ರಕಾರ ಅದು ಬಹಳ ಸಕ್ಸಸ್ಫುಲ್ ಆಪರೇಷನ್ ಅನ್ನ ಫಾರಿನ್ ಇಂದ ಕರೆಸಿ ಮಾಡುವಂತ ಒಂದು ವ್ಯವಸ್ಥೆ, ಒಂದು ಸಿಸ್ಟಮು ಈ ಪ್ರಪಂಚದಲ್ಲಿ ಇರುವಾಗ ಇಂಥ ಒಬ್ಬ ಮೂರ್ ಮೂರ್ ಬಾರಿ ಶಾಸಕನಾಗಿ ಜವಾಬ್ದಾರಿ ನಿರ್ವಹಿಸುವಂತವ್ರು ಕನಿಷ್ಠ ಜ್ಞಾನ ಇಲ್ಲದೆ ಇಂಥ ಹೇಳಿಕೆ ಕೊಡ್ತಾರೆ ಅಂದ್ರೆ ಇವ್ರಿಗೆ ನಾಚಿಕೆ ಆಗ್ಬೇಕು.
ಹ್ಮ್ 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 ಅಲ್ಲ, ಈಗ ಚುನಾವಣೆ ಸಂದರ್ಭದಲ್ಲಿ ಈ ಆಸ್ತಿ ದಾಖಲೆಗಳನ್ನ ಅಥವಾ ಏನೇನಾಗಿದೆ, ಏನೇನ್ ಸಾಧನೆ ಮಾಡ್ತೀವಿ, ಇದೆಲ್ಲ ದಾಖಲೆಗಳನ್ನು ಕೊಡೋದನ್ನ ನಾವು ನೋಡಿದೀವಿ.
ಇದೆಲ್ಲ
ಈಗ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ದಾಖಲೆ ಕೊಡ್ಬೇಕಾಗಿ ಬಂದ್ಬಿಡುತ್ತಾ ಅಂತ ಈ ರೀತಿ ಆಕ್ಷೇಪ ಬರೋದ್ ನೋಡಿದ್ರೆ.
ಇವ್ರದೇ ಸರ್ ಇವ್ ಅಮ್ಮ ಇವ್ರದೇ ಸರ್ಕಾರ ಇದೆ, ಇವ್ರದೇ ಎನ್ ಡಿ ಒಕ್ಕೂಟದ ಚೀಫ್ ಮಿನಿಸ್ಟರ್ ತಮಿಳ್ನಾಡಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಐದು ನಿಮಿಷಕ್ಕೆ ತರ್ಸ್ಕೋಬೋದಲ್ಲಮ್ಮ.
ಹ್ಮ್
ಏನ್ ಪರಿಸ್ಥಿತಿ, ಸುಮ್ಮನೆ ಹೋಗಿ ಸೇರ್ಕೊಂಬಂದ್ರ ಇಲ್ಲ ಕುಮಾರಸ್ವಾಮಿ ಅವ್ರಿಗೆ ಯಾವ ರೀತಿ ಆಪರೇಷನ್ ಸಕ್ಸಸ್ಫುಲ್ ಆಪರೇಷನ್ ಆಯ್ತು ಅಂತಕ್ಕಂಥ ತಿಳ್ಕೊಬೋದಲ್ಲಮ್ಮ.
ಹ್ಮ್
ಇವ್ರಿಗೆ ಮಾನ ಮರ್ಯಾದೆ ಬೇಡ ಮಾತಾಡುವಂತ ಮಾತುಗಳು ಮಾತಾಡ್ಲಿಕ್ಕೆ.
ಹ್ಮ್
ಸೊ ನಾಚಿಕೆ ಆಗುತ್ತೆ ನಮ್ಗೆಲ್ಲ. ನಾವು ಜನಪ್ರತಿನಿಧಿಗಳ ಕೆಲಸ ಮಾಡಿದೀವಿ, ಇಂಥ ಈ ನಾಯಿ ಮಟ್ಟದ ನಡವಳಿಕೆಗಳನ್ನ ನಾವೆಂದೂ ನೋಡಿಲ್ಲ, ನಾವು ನಡ್ಕೊಂಡು ಇಲ್ಲ ಅಮ್ಮ.
ಅಲ್ಲ, ಒಂದು ಹೇಳಿಕೆ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯಂತ ಏಟ್ ಕೊಡ್ಬೋದು ಅಂತ ಬಹುಶಃ ತಮಗೂ ಗೊತ್ತು, ಪಕ್ಷಕ್ಕೂ ಗೊತ್ತು. ಬಹಳಷ್ಟು ಚುನಾವಣೆಗಳಲ್ಲಿ ಬಹಳಷ್ಟು ಜನ ಜನಪ್ರತಿನಿಧಿಗಳು ಅದರ ಏಟನ್ನ, ಆ ಬಿಸಿಯನ್ನ ಮುಟ್ಟಿಸ್ಕೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಗೊತ್ತಿದ್ದು ಗೊತ್ತಿದ್ದು ಅಂತ ಮಾಡುವಂತ ತಪ್ಪ ಇದು ಅಂತ.
ಹೌದು ಹೌದು, ಇವರು ಇವರು ಇವ್ರನ್ನ ಚಲುವರಾಯ ಸ್ವಾಮಿಗೆ ಯಾಕೆ ಕಂಪೇರ್ ಮಾಡ್ಕೊತೀರಿ? ಚಲುವರಾಯ ಸ್ವಾಮಿ ಅವ್ರದ್ದು ಆಪರೇಷನ್ ಆಗಿ ಬಹುತೇಕ ಹದಿನೈದು ಹದಿನಾರು ವರ್ಷ ಆಗಿದೆ.
ಹ್ಮ್ ಹ್ಮ್
ನೀಟಾಗಿ ಅವ್ರು ಫೈವ್ ಸ್ಟಾರ್ ಅಕಾಮಿಡೇಷನ್ ಅಲ್ಲಿ ಅವ್ರ ಹೆಲ್ತ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ ಪುಣ್ಯಾತ್ಮ ಹೋಗಿ ಹೋಗಿ ಈ ಜನಸೇವೆ ಮಾಡ್ತೀನಿ ಅಂತ ಹೋಗಿ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೇ ಮಲಿಕೊಂಡು ಹತ್ತು ವರ್ಷ ಹದಿನೈದು ವರ್ಷ ಬರ್ಬೇಕಾದಂತ ವಾಲು ಏಳು ವರ್ಷಕ್ಕೆ ಫೇಲ್ ಆಯ್ತಾ ಇರ್ತಕ್ಕಂಥದ್ದನ್ನ ಇವತ್ತು ಸಂದರ್ಭದಲ್ಲಿ ನಾನು ಹತ್ತಿರದಲ್ಲಿ ನೋಡಿದ್ದೀನಿ.
ಹ್ಮ್ ಹ್ಮ್
ಬಹುತೇಕ ಇಸ್ರೇಲ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಇಸ್ರೇಲ್ ಮಾದರಿ ಮಾದರಿ ಇದನ್ನ ಸೆಟಪ್ ಮಾಡ್ಬೇಕು ಕೃಷಿಲಿ ಅಂತಕ್ಕಂಥದ್ದನ್ನ ನಾವು ಬಸವರಾಜ ಹೊರಟ್ಟಿಯವರು ಜೊತೆಲಿ ಟ್ರಾವೆಲ್ ಮಾಡಿದ್ವಿ ಇಸ್ರೇಲ್ಗೆ.
ಹ್ಮ್
ಬಾಂಬೆ ಏರ್ಪೋರ್ಟ್ ಅಲ್ಲಿ ಅವ್ರಿಗೆ ಎದೆನೋವು ಕಾಣಿಸ್ಕತ್ತು.
ಹ್ಮ್
ಆ ಇಸ್ರೇಲ್ ಡಾಕ್ಟರ್ಗಳಿಗೆ ಬೆಳಿಗ್ಗೆ ಹೋಗಿ ತೋರ್ಸೋದು ಕೇಳಿದ್ರು, ಯಾವ ದೇವ್ರು ನಿಮ್ಗೆ ಕಾಪಾಡಿದೆ, ನೀವು ಇಂಥ ಸ್ಥಿತಿನಲ್ಲೂ ನೀವು ಟ್ರಾವೆಲ್ ಮಾಡಿ ಬಂದಿದ್ರಲ್ಲ ಅಂತಕ್ಕಂಥ ಪ್ರಶ್ನೆ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಅಲ್ಲೇ ಇವತ್ತೇ ನಿಮ್ಗೆ ಆಪರೇಷನ್ ಮಾಡ್ಬೇಕು ಅಂತ ಇಸ್ರೇಲ್ ಡಾಕ್ಟ್ರು.
ಹ್ಮ್
ಆದ್ರೆ ಡಾಕ್ಟರ್ ಮಂಜುನಾಥ್ ಅವರು ಅದಕ್ಕೆ ಏನ್ ಬೇಕು ಟ್ರೀಟ್ಮೆಂಟ್ ಮಾಡಿ ದಯಮಾಡಿ ವಾಪಸ್ ಕಳಿಸ್ಕೊಡಿ ಅಂತಕ್ಕಂಥದ್ದು ಮಾಡಿ ಬೆಂಗಳೂರಿಗೆ ಕರ್ಸ್ಕೊಂಡು ಆಪರೇಷನ್ ಮಾಡಿಸಿದ್ರು.
S S S S S ನಿಜಕ್ಕೂ
ದೇವೇಗೌಡರ ಚೆನ್ನಮ್ಮ ಅವರ ಆಶೀರ್ವಾದದಿಂದ ಅವರ ಕುಮಾರಣ್ಣ ಅವರ ಆರೋಗ್ಯ ಅದರಲ್ಲಿ ಏನೇ ಏರುಪೇರಾದ್ರೂ ದೇವ್ರು ಕಾಪಾಡ್ತಾ ಇದ್ದಾರೆ ಅನ್ನೋದು ಬಿಟ್ರೆ ಇಂಥ ಅಯೋಗ್ಯರು ಇಂಥ ಇಂಥ ಹೇಳಿಕೆ ಹೇಳಿಕೆಗಳು ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲ ತಲೆ ತಗ್ಸ್ಬೇಕಮ್ಮ.
ಹ್ಮ್ ಹ್ಮ್ Thank you so much Puttaraju ಅವರೇ, Suvarna News ಜೊತೆ ಮಾತನಾಡಿದ್ದಕ್ಕೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.